ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ಸಫಲತೆ ಎನ್ನುವುದು ನಿನ್ನ ಜೀವನದ ಒಂದು ಕನಸಾಗಿದೆ ಕಂದ. ನಿನ್ನ ಜೀವನದ ಸಫಲತೆಯ ಒಂದು ಭಾಗ ನಾನಾಗಿ ನಿನ್ನ ಜೀವನವನ್ನು ಪ್ರವೇಶ ಮಾಡಿದ್ದೇನೆ. ಯಾವುದಕ್ಕೂ ಚಿಂತಿಸಬೇಡ. ನನ್ನ ಚಿಂತನೆ ಮಾಡುತ್ತಾ ಮುಂದೆ ಸಾಗು. ನೀನು ಸೌಭಾಗ್ಯಶಾಲಿಯಾಗಿರುವೆ, ನನ್ನ ಆಯ್ಕೆಯಾಗಿರುವೆ ಎಂದ ಮೇಲೆ ಯಾವುದಕ್ಕೂ ಚಿಂತೆ ಮಾಡಬೇಡ. ನಿನ್ನ ಜೀವನ ಅದ್ಭುತವಾಗಿ ಬದಲಾಗುತ್ತಿದೆ ಕಂದ. ನನ್ನ ಕಡೆ ನೋಡು ಕಂದ. ನನ್ನ ಪ್ರೇಮಪೂರಿತ ಆಶೀರ್ವಾದವನ್ನು ನಿನಗಾಗಿಯೇ ನೀಡುತ್ತಿದ್ದೇನೆ. ನಿನ್ನ ಜೀವನದ ಪಯಣ ಸುಗಮವಾಗಿ ಮಾಡಲು ನಾನು ನಿನಗೆ ಪ್ರೇಮ, ದಯೆ, ಕರುಣೆ, ಸೇವೆ, ಧರ್ಮದ ಪಾಠವನ್ನು ನೀಡುತ್ತೇನೆ. ನೀನು ಬೇರೆಯವರನ್ನು ಭೇಟಿಯಾದಾಗ, ಮಾತನಾಡುವಾಗ ನಿನ್ನ ಸಂಸ್ಕಾರಗಳು ಅವರನ್ನು ಪ್ರಕಾಶಮಾನಗೊಳಿಸುತ್ತವೆ ಕಂದ. ನಿನ್ನ ಸಣ್ಣ ಪುಟ್ಟ ಬದಲಾವಣೆಯ ಕೆಲಸ, ಶಬ್ದ, ನಿನ್ನ ನಗು, ಭರವಸೆ ನನ್ನ ಯೋಜನೆಯ ಭಾಗವಾಗಿದೆ ಕಂದ. ನಿನ್ನ ಪ್ರತಿ ಒಳ್ಳೆಯ ಕೆಲಸ, ನಿನ್ನ ಸಂವೇದನಶೀಲತೆ ಎನ್ನುವುದು ಒಂದು ಬೀಜವಾಗಿದೆ. ನೀನು ನಿನ್ನ ಸುತ್ತಮುತ್ತ ಈ ಜಗತ್ತಿಗೆ ಆ ಬೀಜವನ್ನು ಬಿತ್ತುತ್ತಿರುವೆ. ಆ ಬೀಜ ಎಂದಿಗೂ ನಶಿಸುವುದಿಲ್ಲ. ನಿನ್ನ ಪುಣ್ಯವಾಗಿ ನಿನ್ನನ್ನು ಹಿಂಬಾಲಿಸುತ್ತದೆ. ಏಕೆಂದರೆ ನೀನು ಬಿತ್ತುತ್ತಿರುವ ಬೀಜ ನನ್ನ ರಕ್ಷಣೆಯಲ್ಲಿ ಮರವಾಗುತ್ತಿದೆ ಕಂದ. ನಿನ್ನ ಒಂದು ಸಣ್ಣ ವಿಶ್ವಾಸದ ನಗು ಅವರ ಹೃದಯದ ನಗುವಾಗಿದೆ ಕಂದ. ನಿನ್ನೆದುರಿಗೆ ಯಾರಾದರೂ ನಿಸ್ಸಹಾಯಕತೆಯಿಂದ ಕೈ ಚಾಚಿದರೆ ನಿನ್ನ ಕೈಲಾದ ಸಹಾಯವನ್ನು ಮಾಡು ಕಂದ. ಬಿದ್ದವರನ್ನು ನಿನ್ನ ಕೈಲಾದಷ್ಟು ಎತ್ತುವ ಪ್ರಯತ್ನ ಮಾಡು. ಏಕೆಂದರೆ ನಿನ್ನ ಜೊತೆ ನಾನಿದ್ದೇನೆ. ನಿನ್ನನೆಂದಿಗೂ ನಾನು ಬೀಳಲು ಬಿಡುವುದಿಲ್ಲ ಮಗು. ನನ್ನ ಶಾಂತಿ ಮತ್ತು ಪ್ರೇಮದ ಈ ಸಂದೇಶ ನಿನ್ನ ಮಾಧ್ಯಮದಿಂದ ಎಲ್ಲ ಕಡೆ ಹರಡುತ್ತಿದೆ ಕಂದ. ಇದು ಈ ಜಗತ್ತಿಗೆ ಹಾಗೂ ನಿನ್ನಲ್ಲಿ ಬಹಳ ದೊಡ್ಡ ಪರಿವರ್ತನೆ ತರುತ್ತದೆ ಮಗು. ನಿನ್ನ ಭರವಸೆಯಲ್ಲಿ ಯಾರಿಗೂ ಒಂಟಿತನ ಕಾಡಬಾರದು. ನಿನ್ನ ಪ್ರತಿ ಸಂಘರ್ಷದ ಹೋರಾಟ ಮಹತ್ವಪೂರ್ಣದ್ದಾಗಿದೆ. ನಾನು ನಿನ್ನನ್ನು ಪ್ರತಿದಿನ ಶುದ್ಧ ಮಾಡುತ್ತೇನೆ. ನಿನ್ನ ಹೃದಯವನ್ನು ಪ್ರೇಮದಿಂದ ತುಂಬುತ್ತೇನೆ. ಬೇರೆಯವರಿಗೂ ಆ ಪ್ರೇಮವನ್ನು ಹಂಚು ಕಂದ. ನೀನು ನನ್ನ ಪ್ರೇಮದ ದೂತನಾಗಿರುವೆ ಕಂದ. ನಿನ್ನ ಜೀವನದ ಉದ್ದೇಶ ಕೇವಲ ನಿನ್ನ ಖುಷಿಯಲ್ಲ, ಬೇರೆಯವರಿಗೆ ಸಹಾಯ ಮಾಡುವುದು, ಅವರಲ್ಲಿ ಒಂದು ಭರವಸೆ ಮೂಡಿಸುವುದು, ಹಾಗೆ ಅವರಿಗಾಗಿ ಒಂದು ಆಶೀರ್ವಾದವಾಗಿರುವೆ ಮಗು ನೀನು. ನಿನ್ನ ಶಕ್ತಿಯೇ ನಾನಾಗಿರುವೆ ಮಗು. ನಾನು ನಿನ್ನ ಜೊತೆಯೇ ಇರುವೆ. ನನ್ನ ಉಪಸ್ಥಿತಿ ನಿನಗೆ ದಾರಿ ತೋರಿಸುತ್ತದೆ, ಹಾಗೆ ಸುಖ, ಶಾಂತಿ, ನೆಮ್ಮದಿಯನ್ನು ನೀಡುತ್ತದೆ. ನೀನು ನನ್ನ ನೆರಳಲ್ಲಿ ಸುಖವಾಗಿರುವೆ ಕಂದ. ನಿನಗೆ ಗೊಂದಲ, ಅಶಾಂತಿ ಮೂಡಿದಾಗ ನನ್ನ ಬಳಿ ಬಾ ಕಂದ. ನಾನು ನಿನಗೆ ಶಾಂತಿ, ನೆಮ್ಮದಿ ನೀಡುತ್ತೇನೆ. ನಿನ್ನ ಗೊಂದಲಗಳಿಗೆ ಪರಿಹಾರ ನೀಡುತ್ತೇನೆ. ನಿನ್ನ ಜೀವನದ ಪ್ರತಿ ಕ್ಷಣದ ಪರಿಸ್ಥಿತಿಯಲ್ಲೂ ನನ್ನ ಉಪಸ್ಥಿತಿ ನಿನ್ನ ಜೊತೆ ಇದ್ದೇ ಇರುತ್ತದೆ ಕಂದ. ಅದನ್ನು ನೀನು ದೃಢವಾಗಿ ನಂಬಿದರೆ ಆ ಉಪಸ್ಥಿತಿಯ ಅನುಭವ, ಅನುಭೂತಿ ನಿನಗುಂಟಾಗುತ್ತದೆ. ನಿನ್ನ ಪ್ರತಿ ಹೆಜ್ಜೆ, ನಿನ್ನ ಪ್ರತಿ ಭರವಸೆ, ಪ್ರೇಮ, ಕರುಣೆ, ದಯೆ ಎಲ್ಲವನ್ನ ನಾನು ಸದಾ ಗಮನಿಸುತ್ತಿದ್ದೇನೆ. ನೀನು ನನಗೆ ಅತ್ಯಮೂಲ್ಯವಾಗಿರುವೆ ಕಂದ.
ನನ್ನ ಯೋಜನೆಗಳು ನಿನಗಾಗಿ ಸಫಲವಾಗುತ್ತಿವೆ. ಅವು ನಿನ್ನ ಇಚ್ಛೆಗಳ ಪೂರೈಕೆಯಾಗಿ ನಿನ್ನ ಬಳಿಯೇ ಬರುತ್ತಿವೆ. ನಿನ್ನ ಜೊತೆ ನಾನೆಂದಿಗೂ ಇರುತ್ತೇನೆ. ಇದು ನನ್ನ ಭರವಸೆಯ ಮಾತಾಗಿದೆ. ನನ್ನ ಭರವಸೆಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ಹಾಗೆಯೇ ನಿನ್ನ ದೃಢವಾದ ನಂಬಿಕೆಯಿಂದ ನೀನೆಂದಿಗೂ ಹಿಂದೆ ಸರಿಯಬೇಡ. ನಾ ತೋರಿಸುತ್ತಿರುವ ದಾರಿಯಲ್ಲಿ ಮುಂದೆ ಸಾಗು. ನಿನ್ನನ್ನು ನೀನು ಬಯಸಿದ ಜೀವನ ಎದುರು ನೋಡುತ್ತಿದೆ ಕಂದ. ನಿನ್ನ ಬಳಿ ನಾನು ಇದ್ದಾಗ ನನಗೆ ಪ್ರತಿ ಕ್ಷಣ ಸಂತೋಷ ಸಿಗುತ್ತದೆ ಕಂದ. ನಾನು ನಿನ್ನ ಸಹಾಯಕವಾಗಿರುವೆ, ಸಂರಕ್ಷಕನಾಗಿರುವೆ. ನಿನಗಾಗಿ ನನ್ನ ಆಶೀರ್ವಾದಗಳಿಗೆ ಗಡಿ ಎಂಬುದಿಲ್ಲ ಮಗು. ಅದು ಸರಿಯಿಲ್ಲ, ಇದು ಸರಿಯಿಲ್ಲ ಅನ್ನುವ ವ್ಯರ್ಥ ಆಲೋಚನೆ ಮಾಡದೆ ಒಳ್ಳೆಯ ಕರ್ಮಗಳ ಉದ್ದೇಶ ಹೊಂದಿ ಮುಂದೆ ಸಾಗು ಮಗು. ನಿನ್ನ ಜೊತೆ ನಾನಿರುವೆ ಕಂದ. ನನ್ನ ಯೋಜನೆಯ ಅನುಸಾರ ಸಮಯಕ್ಕೆ ಸರಿಯಾಗಿ ನನ್ನ ಸಹಾಯದ ಮೂಲಕ ಎಲ್ಲ ಕಠಿಣತೆಗಳನ್ನು ದಾಟುವೆ. ಎಲ್ಲ ಕಠಿಣತೆಗಳು ನಿನ್ನಲ್ಲಿ ಒಂದು ಬಲ ಹಾಗೂ ಆತ್ಮವಿಶ್ವಾಸವನ್ನು ಮೂಡಿಸಲು ಬಂದಿವೆ ಮಗು. ನಿನ್ನ ಸೋಲುಗಳೇ ನೀನು ಮುಂದೆ ಸಾಗಲು ಹೊಸ ದಾರಿ ತೋರಿಸುತ್ತವೆ. ಯಾವುದಕ್ಕಾಗೂ ಚಿಂತಿಸಬೇಡ. ಯಾವುದೇ ವಿಚಾರವಾಗಿರಲಿ, ವಸ್ತುವಾಗಿರಲಿ, ಯಾವುದೇ ವ್ಯಕ್ತಿಯಾಗಿರಲಿ, ನನ್ನ ಪ್ರೇಮದಿಂದ ನಿನ್ನನ್ನು ದೂರ ಮಾಡಲು ಸಾಧ್ಯವಿಲ್ಲ. ನಾನು ನಿನ್ನ ಪ್ರತಿ ಹೆಜ್ಜೆಯ ಜೊತೆಗೆ ಇರುವೆ. ನೀನು ಕತ್ತಲಲ್ಲಿ ಮುಳುಗಿದಾಗ ನಾನು ನಿನ್ನ ಪ್ರಕಾಶಮಾನವಾದ ಬೆಳಕಾಗಿ ಬರುವೆ ಮಗು. ನಿನ್ನೊಳಗೆ ನನ್ನ ಪ್ರಕಾಶಮಾನವಾದ ಬೆಳಕು ಆತ್ಮವಾಗಿದೆ ಕಂದ. ಅದನ್ನು ಅರಿತಾಗ ನಿನ್ನ ಜೀವನದಲ್ಲಿರುವ ಪ್ರತಿ ಅಂಧಕಾರ ದೂರವಾಗುತ್ತದೆ. ನಿನ್ನ ಜೀವನದಲ್ಲಿರುವ ಪ್ರತಿ ಅಂಧಕಾರ ದೂರವಾಗುತ್ತದೆ. ನಿನ್ನಲ್ಲಿ ವಿಶ್ವಾಸ ಕಳೆಯುತ್ತಿದೆ ಎಂದಾಗ ನನ್ನ ಕಡೆ ಒಮ್ಮೆ ನೋಡು ಕಂದ. ನನ್ನನ್ನು ಕೂಗು. ನಿನ್ನ ಜೀವನದ ಯಾತ್ರೆ ಎಂದಿಗೂ ವ್ಯರ್ಥವೆಂದುಕೊಳ್ಳಬೇಡ ಕಂದ. ನಿನ್ನ ಜೀವನದ ಯಾತ್ರೆ ಎಂದಿಗೂ ವ್ಯರ್ಥವೆಂದುಕೊಳ್ಳಬೇಡ. ನಿನ್ನ ಪ್ರತಿ ಶ್ರಮ, ಒಳ್ಳೆಯ ಗುಣ, ಕರ್ಮದ ಉದ್ದೇಶ ನಾನು ತಿಳಿದಿರುವೆ ಮಗು. ನಿನ್ನ ಒಳ್ಳೆಯತನ ಯಾರಿಗೂ ಕೆಡಕನ್ನ ಬಯಸುತ್ತಿಲ್ಲ, ಏಕೆಂದರೆ ಅದು ಎಂದಿಗೂ ನನ್ನ ಮೂಲಕ ನೋಡಲಾಗುತ್ತದೆ. ಹಾಗೆ ಅದಕ್ಕೆ ತಕ್ಕ ಹಾಗೆ ಪುರಸ್ಕೃತಗೊಳ್ಳುತ್ತದೆ ನಿನ್ನ ಜೀವನ. ನೀನು ನಿನ್ನನ್ನು ನಂಬಿದವರಿಗೂ ಹಾಗೆ ಬೇರೆಯವರಿಗೂ ಬಹಳವಾಗಿ ಕೊಟ್ಟಿರುವೆ. ಅದಕ್ಕೆ ಪ್ರತಿಯಾಗಿ ನಿನಗೆ ಏನೂ ಸಿಕ್ಕಿಲ್ಲ ಅಂದರೆ ನೆನಪಿಡು, ನಿನ್ನ ಬಹುಮಾನ ಈ ಜಗತ್ತಿನಲ್ಲೇ ಅಲ್ಲ, ನನ್ನ ಲೋಕದಲ್ಲೂ ನಿನಗಾಗಿ ಸಿದ್ಧವಾಗಿದೆ ಕಂದ. ಮಗು, ಎಲ್ಲಿಯವರೆಗೂ ಬೇರೆಯವರಿಗೆ ಸಹಾಯ ಮಾಡುತ್ತಾ, ಪ್ರೀತಿ ಹಂಚುತ್ತಾ, ಕರುಣೆ ದಯೆ ತೋರಿಸುತ್ತಾ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡುತ್ತಿರುವೆ, ಕರುಣೆ ದಯೆ ಸೇವೆಯನ್ನು ಮಾಡುತ್ತಾ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡುತ್ತಿರುವೆಯೋ ಅಲ್ಲಿಯವರೆಗೂ ನಿನ್ನ ಜೀವನ ಸಮೃದ್ಧವಾಗಿ ನನ್ನ ರಕ್ಷಣೆಯಲ್ಲಿ ಸುರಕ್ಷಿತವಾಗಿರುತ್ತದೆ ಕಂದ. ನನ್ನ ಕರುಣೆ, ದಯೆ, ಪ್ರೇಮ, ಕೃಪೆ ನಿನ್ನ ಜೀವನದ ಮೇಲೆ ಅನಂತ ಕಾಲದವರೆಗೂ ಸಾಗುತ್ತಲೇ ಇರುತ್ತದೆ. ನೀನು ಏನು ನೀಡುವೆಯೋ ಅದೇ ಸಮೃದ್ಧವಾಗಿ ನಿನ್ನ ಜೀವನವನ್ನು ಆವರಿಸುತ್ತದೆ ಕಂದ. ನಿನ್ನೊಳಗೆ ಅನಂತವಾದ ಸದ್ಗುಣಗಳಿವೆ ಮಗು. ನಾನು ನಿನ್ನಲ್ಲಿರುವ ಶಕ್ತಿಯಾಗಿರುವೆ. ನಿನ್ನ ಜೀವನದಲ್ಲಿ ಅದ್ಭುತ ಪರಿವರ್ತನೆ ತರುವೆ ಕಂದ. ಎಂದಿಗೂ ನಿನ್ನಲ್ಲಿ ಕೊರತೆಗಳನ್ನು ಹುಡುಕಬೇಡ. ನೀನು ನನ್ನ ಪ್ರೇಮದ ಮಗುವಾಗಿರುವೆ. ನಿನ್ನ ಬೆಲೆ ಅತ್ಯಮೂಲ್ಯವಾಗಿದೆ ಕಂದ. ನಿನ್ನ ಜೀವನದ ಪ್ರತಿ ಕ್ಷಣ ನಿನಗೆ ಮಹತ್ವಪೂರ್ಣವಾಗಿದೆ ಮಗು. ಅದಕ್ಕಾಗಿಯೇ ಈ ಬದಲಾವಣೆ ನಿನ್ನ ಜೀವನದಲ್ಲಾಗುತ್ತಿದೆ. ನಂಬಿಕೆ ಇಟ್ಟು ಮುಂದೆ ಸಾಗು. ನೀನು ಏನೇ ಮಾಡಿದರೂ ಅದರಲ್ಲಿ ನನ್ನ ಉಪಸ್ಥಿತಿ ಇದ್ದೇ ಇರುತ್ತದೆ ಕಂದ.
ನೀನು ನನ್ನ ಸ್ಮರಣೆ ಮಾಡುತ್ತಾ ಏನೇ ಮಾಡಿದರೂ ನನ್ನ ಯೋಜನೆಯ ಭಾಗವೂ ಅದರಲ್ಲಿರುತ್ತದೆ ಮಗು. ನೀನು ಒಂಟಿಯಾದಾಗ ಯಾರು ನಿನ್ನ ಬಳಿ ಇಲ್ಲವೆಂದುಕೊಳ್ಳಬೇಡ. ನನ್ನ ಪ್ರೇಮ, ದಯೆ, ಕೃಪೆಯ ಆಶೀರ್ವಾದ ನಿನಗೆ ಸಿಗುತ್ತದೆ. ನಿನ್ನ ಯಾತ್ರೆಗೆ ಯಾವುದೇ ಗಡಿ ಎಂಬುದಿಲ್ಲ ಕಂದ. ನಿನ್ನ ಜೊತೆ ನಾನೇ ಸಾಗುತ್ತಿರುವೆ. ನಿನ್ನ ಜೀವನದ ಉದ್ದೇಶ ಸಕಾರಾತ್ಮಕವಾಗಿದೆ, ಮಹತ್ವಪೂರ್ಣದ್ದಾಗಿದೆ. ನಿನ್ನ ಜೀವನದಲ್ಲಿ ಪ್ರೇಮ, ನೆಮ್ಮದಿ, ಸಂಪತ್ತಿನ ಬದಲಾವಣೆಯಾಗುತ್ತದೆ. ನಿನ್ನ ಕಠಿಣತೆಯ ಸಮಯದಲ್ಲಿ ನಿನ್ನ ಜೊತೆ ನಾನೇ ಇರುವೆ ಕಂದ. ನಿನ್ನ ಗುರಿಯ ಸಾಧನೆಯಷ್ಟೇ ಮುಖ್ಯವಲ್ಲ, ನಿನ್ನ ದಾರಿಯ ಉದ್ದೇಶವಲ್ಲ. ಆ ದಾರಿಯ ಉದ್ದೇಶ ಆಧ್ಯಾತ್ಮಿಕ, ಮಾನಸಿಕ, ಧಾರ್ಮಿಕ ವಿಕಾಸವೂ ಆಗಿದೆ. ನೀನು ಏನು ಆಗುವ ಉದ್ದೇಶ ಹೊಂದುತ್ತೀಯೋ ಅದೇ ನಿನ್ನ ವ್ಯಕ್ತಿತ್ವ, ನಿನ್ನ ಭವಿಷ್ಯವಾಗಿರುತ್ತದೆ. ಎಂದಿಗೂ ನೆನಪಿಡು ಮಗು, ನೀನು ಸೌಭಾಗ್ಯಶಾಲಿಯಾಗಿರುವೆ ಕಂದ. ನಿನ್ನ ಜೀವನದಲ್ಲಿ ಒಂದು ಬಾಗಿಲು ಮುಚ್ಚಿದೆ ಅಂದುಕೊಂಡಿರುವೆ. ಖಂಡಿತವಾಗಿಯೂ ಆ ಬಾಗಿಲು ನಿನಗಾಗಿಯೇ ತೆರೆಯುತ್ತಿದೆ ಕಂದ. ನಿನ್ನ ಜೀವನದಲ್ಲಿ ಆದಷ್ಟು ಬೇಗನೆ ಒಂದು ಬಹುದೊಡ್ಡ ಬದಲಾವಣೆಯಾಗಲಿದೆ. ನಿನ್ನ ಸಫಲತೆ ಸುನಿಶ್ಚಿತವಾಗಿಸಿರುವೆ. ನಿನ್ನ ಕರ್ಮಗಳನ್ನು ಮೊದಲಿಗಿಂತ ಶ್ರೇಷ್ಠಗೊಳಿಸಿರುವೆ. ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನಿನ್ನನ್ನು ಸೇರುವ ಸಮಯವೇ ಇದಾಗಿದೆ. ನಿನ್ನ ಅದೃಷ್ಟ ಕಾಲದ ಆರಂಭ ಶುರುವಾಗಿದೆ ಕಂದ. ನಿನ್ನ ಹೆಜ್ಜೆಗಳು ವೇಗವಾಗಿ ಸಫಲತೆಯ ಕಡೆಗೆ ಸಾಗುತ್ತಿವೆ. ಈ ಜಗತ್ತಿನಲ್ಲಿ ಅನೇಕ ರೀತಿಯ ಹೋರಾಟಗಳಿವೆ. ಈ ಜಗತ್ತು ನಿನಗೆ ಬಹುಪಾಲು ಕಠೋರವಾಗಿದೆ ಅನ್ನಿಸಿದರು ಈ ಜಗತ್ತು ಬಹು ಸುಂದರವಾಗಿದೆ ಕಂದ. ಅದನ್ನು ನೀನು ಅರಿಯಬೇಕು. ಈ ಜಗತ್ತನ್ನು ನೀನು ಹೇಗೆ ನೋಡುತ್ತೀಯೋ, ಯಾವ ದೃಷ್ಟಿಕೋನದಿಂದ ಅಳೆಯುತ್ತೀಯೋ ಅದು ನಿನಗೆ ಅದೇ ರೀತಿಯ ಸಂಪತ್ತನ್ನು, ಸುಖವಾದ ನೆಮ್ಮದಿಯನ್ನು ನೀಡುತ್ತದೆ. ನನ್ನ ಅನುಗ್ರಹ ನಿನಗೆ ದಿನನಿತ್ಯ ಹೊಸದಾಗಿಯೇ ಇರುತ್ತದೆ ಕಂದ. ನಿನ್ನೊಳಗೆ ಕೆಲವು ವಿಶೇಷ ಗುಣಗಳಿವೆ ಕಂದ, ನಿನಗೆ ತಿಳಿದಿಲ್ಲ. ನೀನು ನನ್ನ ಅಂಶವೇ ಆಗಿರುವೆ. ನೀನು ನನ್ನನ್ನು ಕೇಂದ್ರವಾಗಿಸಿ ನೋಡಿದ ಪ್ರತಿ ವಸ್ತು, ಪ್ರತಿ ವಿಚಾರವು ನಿನಗೆ ಗೆಲುವನ್ನೇ ತಂದುಕೊಡುತ್ತದೆ. ನೀನು ನನ್ನ ರಕ್ಷಣೆಯಲ್ಲಿ ಸುರಕ್ಷಿತವಾಗಿರುವೆ ಎನ್ನುವ ದೃಢವಾದ ನಂಬಿಕೆಯನ್ನು ಹೊಂದು, ಅದೇ ಸತ್ಯವಾಗಿ ಬದಲಾಗುತ್ತದೆ. ನೀನು ನನ್ನ ಮುತ್ತಿನ ಆಯ್ಕೆಯಾಗಿರುವೆ. ನಿನ್ನ ಜೀವನದ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ. ನನ್ನ ರಕ್ಷಣೆಯಲ್ಲಿ ನೀನು, ನಿನ್ನ ಕುಟುಂಬ ಸುರಕ್ಷಿತವಾಗಿರುತ್ತೀರಾ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಲ್ಲಿ ನಂಬಿಕೆ ಇಟ್ಟು ಮುಂದೆ ಸಾಗು. ನನ್ನ ಚಿಂತನೆ ಮಾಡುತ್ತಾ ನೀನಂದುಕೊಂಡಿರುವ ಕೆಲಸವನ್ನು ಶುರು ಮಾಡು. ಎಲ್ಲದರಲ್ಲೂ ನಿನಗೆ ಶುಭವೇ ಆಗುತ್ತದೆ ಕಂದ. ನಿನ್ನ ಸ್ವಭಾವ ಬಹಳ ಮೃದುವಾಗಿದೆ. ಹಾಗೆ ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ಕೋಪವೂ ಬರುತ್ತದೆ ಮಗು. ತಾಳ್ಮೆ ಬಹಳ ಮುಖ್ಯವಾಗಿರಬೇಕು. ಆತ್ಮವಿಶ್ವಾಸದಿಂದ ಕೂಡಿರಬೇಕು. ನಿನ್ನ ನಡತೆ, ನಿನ್ನ ಗುಣ ನಿನ್ನ ಸೌಂದರ್ಯವನ್ನು ಇಮ್ಮಡಿಗೊಳಿಸುತ್ತವೆ ಕಂದ. ನಿನ್ನಿಂದ ಏನೂ ಸಾಧಿಸಲು ಸಾಧ್ಯವಿಲ್ಲ ಅಂದುಕೊಳ್ಳಬೇಡ. ಇಲ್ಲಿ ಸಾಧನೆ ಮಾಡದೇ ಇರುವ ವಿಚಾರ ಯಾವುದೂ ಇಲ್ಲ ಕಂದ. ನನ್ನ ಶರಣದಲ್ಲಿ ನಂಬಿಕೆ ಇಟ್ಟು ಸಮರ್ಪಣೆಯಾಗಿರುವೆ ಎಂದ ಮೇಲೆ ಸ್ವಯಂ ನಾನೇ ನಿನ್ನ ಕೈ ಹಿಡಿದು ನಡೆಸುತ್ತಿದ್ದೇನೆ. ನಿನ್ನಿಂದ ಎಲ್ಲವೂ ಸಾಧ್ಯ. ನೀನಂದುಕೊಂಡ ಕನಸು ಈಡೇರುತ್ತದೆ. ನಿನ್ನ ಇಚ್ಛೆಗಳು ಪೂರ್ಣಗೊಳ್ಳುತ್ತವೆ. ನೀನಂದುಕೊಂಡ ಕುಟುಂಬ ನಿನ್ನದಾಗುತ್ತದೆ ಕಂದ. ನೀನು ಕೆಲವು ಬಾರಿ ನನ್ನಲ್ಲಿ ವಿಶ್ವಾಸವನ್ನು ಕಳೆದುಕೊಂಡು ನನ್ನನ್ನೇ ಪ್ರಶ್ನೆ ಮಾಡುತ್ತೀಯ. ಆದರೆ ನಿನ್ನ ನಿರ್ಧಾರಗಳೇ ತಪ್ಪಾಗಿರುತ್ತವೆ ಎನ್ನುವುದರ ಬಗ್ಗೆ ನೀನೆಂದಿಗೂ ಯೋಚಿಸುವುದೇ ಇಲ್ಲ ಕಂದ. ನಾನು ಸದಾ ನನ್ನ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನೀಡುತ್ತಿದ್ದೇನೆ. ಅದನ್ನೇ ಕೆಲವು ಬಾರಿ ನೀನು ತಿರಸ್ಕರಿಸಿ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡು ಕಷ್ಟಕ್ಕೆ ಗುರಿಯಾಗುತ್ತೀಯ. ನಂತರ ನನ್ನನ್ನೇ ಪ್ರಶ್ನೆ ಮಾಡುತ್ತೀಯ.
ನನ್ನ ಪ್ರೇಮ, ದಯೆ, ಕರುಣೆ ನಿನ್ನ ಮೇಲೆ ಸದಾ ಇದೆ ಮಗು. ಅದಕ್ಕಾಗಿಯೇ ನಾನು ಹಂತ ಹಂತವಾಗಿ ಎಚ್ಚರಿಸುತ್ತೇನೆ, ಸುರಕ್ಷಿತಗೊಳಿಸುವ ಸಂಪೂರ್ಣ ಪ್ರಯತ್ನವನ್ನು ಮಾಡುತ್ತೇನೆ. ಅದನ್ನು ಮೀರಿ ನೀನು ಮುಂದುವರೆದಾಗ ಕರ್ಮಕ್ಕನುಸಾರವಾಗಿ ನಿನ್ನ ಜೀವನದಲ್ಲಿ ನಿನಗೆ ಏನು ಸಿಗಬೇಕೋ ಅದೇ ಸಿಗುತ್ತದೆ. ನಾನು ನಿನ್ನ ಜೀವನದಲ್ಲಿ ಬಂದ ಮೇಲೆ ನಿನ್ನ ಜೀವನದಲ್ಲಿ ಬಹಳ ದೊಡ್ಡ ಪರಿವರ್ತನೆಯಾಗಿದೆ. ನನ್ನ ದಿವ್ಯ ಶಕ್ತಿಗಳು ಪೂರ್ಣ ಪ್ರಮಾಣದಲ್ಲಿ ನಿನ್ನ ಪರವಾಗಿ ಕೆಲಸ ಮಾಡುತ್ತಿವೆ ಕಂದ. ನಿನ್ನ ಪ್ರತಿ ಕನಸುಗಳು ನನಸಾಗುತ್ತವೆ. ನಿನ್ನ ಕರ್ಮಗಳ ಉದ್ದೇಶ ಹಾಗೂ ನಿನ್ನ ಯೋಜನೆಯ ಕಡೆ ಗಮನ ನೀಡು. ಬೇರೆಯವರ ಬಗ್ಗೆ ಚಿಂತಿಸಬೇಡ. ನಿನ್ನ ಯೋಜನೆಗಳು ಯಾರಿಗೂ ತೊಂದರೆ ಉಂಟು ಮಾಡದಿದ್ದರೆ ಸಾಕು. ಅದಕ್ಕೆ ತಕ್ಕ ಹಾಗೆ ಫಲ ನಾನೇ ಹೊತ್ತು ನಿನ್ನ ಬಳಿ ಬರುತ್ತೇನೆ. ಒಂದು ಅದ್ಭುತವಾದ ಕ್ಷಣ ನಿನ್ನ ಜೀವನದಲ್ಲಿ ಬರುತ್ತಿದೆ. ಅದು ನಿನ್ನ ಜೀವನವನ್ನು ಅದ್ಭುತವಾಗಿ ಬದಲಿಸುತ್ತದೆ. ಇದರಿಂದ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಇಮ್ಮಡಿಗೊಳ್ಳುತ್ತದೆ ಕಂದ. ಇಂದಿನ ದಿನ ಸಾಧಾರಣವಲ್ಲ. ನಿನಗಾಗಿ, ನಿನ್ನ ಮಕ್ಕಳಿಗಾಗಿ ಏನನ್ನಾದರೂ ಪ್ರಾರ್ಥಿಸಿ ಪಡೆದುಕೊಳ್ಳುವ ದಿನವಾಗಿದೆ. ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಪ್ರಾರ್ಥಿಸು. ಖಂಡಿತ ಅದು ನಿನಗೆ ಇನ್ನು 7 ದಿನಗಳಲ್ಲಿ ಸಿಗುತ್ತದೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಪ್ರಾಮಾಣಿಕ ಪ್ರಾರ್ಥನೆ ಶುದ್ಧವಾಗಿದ್ದರೆ, ನೀನು ಯೋಜಿಸುತ್ತಿರುವ ಯೋಚಿಸುತ್ತಿರುವ ಉದ್ದೇಶ ಒಳಿತಿನಿಂದ ಕೂಡಿದ್ದರೆ ಖಂಡಿತವಾಗಿಯೂ ಫಲದ ರೂಪದಲ್ಲಿ ನಿನ್ನ ಇಚ್ಛೆ ಪೂರ್ಣಗೊಳ್ಳುತ್ತದೆ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.